ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಮಿಕ್ಸ್ ಮಸಾಲ ಅಡುಗೆ ಮನೆ ಹೊಸ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಮಿಕ್ಸ್ ಮಸಾಲ ಅಡುಗೆ ಮನೆ ಅಂತೇಳಿ ಇದೇನಪ್ಪ ಪೂಜಾ ವಿಧಾನದ ಬಗ್ಗೆ ವಿಡಿಯೋ ಮಾಡಿದ್ದಾರೆ ಅಂತ ನೋಡ್ತಿದ್ದೀರಾ ಫ್ರೆಂಡ್ಸ್? ಎಸ್ ಫ್ರೆಂಡ್ಸ್, ನಾನು ಈಗ ತಾನೇ ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾ ಇರೋದ್ರಿಂದ ಮೊದಲನೇದಾಗಿ ಪೂಜೆ ಮಾಡಿ ಶುರು ಮಾಡ್ಬೇಕಂತೇಳಿ ನನ್ನ ಒಂದು ಅನಿಸಿಕೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ನಾನು ರಾಯರ ಭಕ್ತಳಾಗಿದ್ದ ಕಾರಣ ಇವತ್ತು ಗುರುವಾರ ಇರೋದ್ರಿಂದ ರಾಯರ ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ನಿನ್ನೆ ಮಾಡಿರ್ತಕ್ಕಂಥ ಪೂಜೆಗೆ ಎರ್ಸಿರ್ತಕ್ಕಂಥ ಹೂಗಳನ್ನೆಲ್ಲ ತೆಗೆದುಬಿಟ್ಟು ನಾನು ಏನು ಮಾಡ್ತೀನಿ ಅಂತೇಳಿದರೆ ಒಂದು ಕವರಲ್ಲಿ ಎತ್ತಿಡ್ತೀನಿ ಫ್ರೆಂಡ್ಸ್. ಯಾಕಂತೇಳಿದರೆ ಆ ಹೂಗಳನ್ನು ಎಲ್ಲೆಂದರಲ್ಲಿ ಎಸಿಬಾರ್ದು ಫ್ರೆಂಡ್ಸ್. ದೇವ್ರಿಗೆ ನಾವು ಎರ್ಸಿರ್ತೀವಲ್ವ, ಅದಕ್ಕೋಸ್ಕರ ಆ ಹೂಗಳನ್ನು ನಾವೇನು ಮಾಡಬೇಕಪ್ಪ ಅಂತೇಳಿದರೆ ಎಲ್ಲ ಹೂಗಳನ್ನು ತೆಗೆದುಬಿಟ್ಟು ಒಂದು ಕವರಲ್ಲಿ ಹಾಕಿ ಎತ್ತಿಡಬೇಕು ಫ್ರೆಂಡ್ಸ್. ಎಲ್ಲಾದರೂ ದೇವಸ್ಥಾನಕ್ಕೆ ಹೋದಾಗ ನದಿಯಲ್ಲಿ ಆ ಹೂಗಳನ್ನು ನಾವೇನು ಮಾಡಬೇಕು, ವಿಸರ್ಜನೆ ಮಾಡಬೇಕಾಗತ್ತೆ. ನಾನು ದಾಂಡೇಲಿಯಲ್ಲಿ ಇರ್ತಕ್ಕಂಥ ಕಾರಣ ಇಲ್ಲೇ ಕಾಳಿ ನದಿಯಲ್ಲಿ ಆ ಹೂಗಳನ್ನು ನಾನು ವಿಸರ್ಜನೆ ಮಾಡ್ತೀನಿ ಫ್ರೆಂಡ್ಸ್. ಈಗ ಅದಾದಮೇಲೆ ಏನಾಯ್ತು ಅಂದರೆ ಫ್ರೆಂಡ್ಸ್, ಇದು ಈ ಒಂದು ದೇವರನ್ನು ನಾವು ಕೂರಿಸ್ತಕ್ಕಂಥ ಸ್ಥಳಕ್ಕೆ ನಾವೇನಂತ ಕರಿತೀವಿ ಅಂತೇಳಿದರೆ ಜಗಲಿ ಅಂತೇಳಿ ನಾವು ಕರಿತೀವಿ ಫ್ರೆಂಡ್ಸ್. ನೀವೇನಂತ ಕರಿತೀರಾ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈಗೇನು ಮಾಡ್ತೀನಿ ಅಂದರೆ ಈ ಎಲ್ಲ ವಸ್ತುಗಳನ್ನು ಎತ್ತಿಟ್ಕೊಂಡು ನೀಟಾಗಿ ನಾನು ಏನು ಮಾಡ್ತೀನಪ್ಪ ಅಂತೇಳಿದ್ರೆ ಈ ಒಂದು ಜಗಲಿಯನ್ನು ನಾನು ಕ್ಲೀನ್ ಮಾಡ್ಕೋತೀನಿ ಫ್ರೆಂಡ್ಸ್. ಎಲ್ಲ ರೀತಿಯಿಂದ ಒಂದು ನೀಟಾಗಿರ್ತಕ್ಕಂಥ ಒಂದು ಬಟ್ಟೆಯನ್ನು ತೊಗೊಂಡ್ಬಿಟ್ಟು ಕ್ಲೀನ್ ಮಾಡಿಕೊಂಡು ನಂತರ ಏನು ಮಾಡ್ತೀನಿ, ಫೋಟೋಗಳನ್ನು ಯಾವ್ಯಾವ ಸ್ಥಳದಲ್ಲಿ ಇಟ್ಟಿದ್ದೆ ಅದೇ ಸ್ಥಳದಲ್ಲಿ ನಾನು ಮತ್ತೆ ಇಡ್ತೀನಿ ಫ್ರೆಂಡ್ಸ್. ಇಟ್ಟಾದ ನಂತರ ಏನು ಮಾಡ್ತೀನಿ ಫ್ರೆಂಡ್ಸ್, ಆ ಸ್ಥಳಕ್ಕೆಲ್ಲ ಫೋಟೋಗಳನ್ನು ಇಟ್ಟ ನಂತರ ನಾನೇನು ಮಾಡ್ತೀನಪ್ಪ ಅಂತೇಳಿದರೆ ಈ ಕಳಶವನ್ನು ಕ್ಲೀನ್ ಮಾಡ್ತೀನಿ ಫ್ರೆಂಡ್ಸ್. ಕಳಶ ಯಾಕಂದ್ರೆ ಇವು ಎಲ್ಲ ವಸ್ತುಗಳನ್ನು ನಾನು ಏನು ಮಾಡ್ಕೊಂಡಿದ್ದೆ ಅಂದರೆ ಫ್ರೆಂಡ್ಸ್, ನಿನ್ನೆ ತಾನೇ ನೀಟಾಗಿ ಕಳಶದ ತಂಬಿಗೆಯನ್ನು ಮತ್ತು ದೀಪಗಳನ್ನು ಮತ್ತು ಗಂಟೆಯನ್ನು ನಾನೇನು ಮಾಡಿದ್ದೆ ಅಂದರೆ ನಿನ್ನೆ ತಾನೇ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನಿವತ್ತು ವಾಶ್ ಮಾಡಲಿಕ್ಕೆ ಹೋಗಿಲ್ಲ ಫ್ರೆಂಡ್ಸ್. ಇದಾದ ನಂತರ ನಾನು ಏನು ಮಾಡ್ತೀನಿ ಅಂದರೆ ಕಳಶದಲ್ಲಿರ್ತಕ್ಕಂಥ ಒಂದು ಕಾಯನ್ನು ತೆಗೆದುಬಿಟ್ಟು ನಿನ್ನೆ ತಾನೇ ಏರಿಸಿದ್ದೆ ಫ್ರೆಂಡ್ಸ್ ನಾನು ಎಲೆಯನ್ನು. ಆ ಕಳಶವನ್ನು ತೆಗಿತೀನಿ. ಕಳಶದಲ್ಲಿರ್ತಕ್ಕಂಥ ಕಾಯನ್ನು ತೆಗೆದುಬಿಟ್ಟು ಆ ಕಳಶದಲ್ಲಿರ್ತಕ್ಕಂಥ ತಂಬಿಗೆಯನ್ನು ತೆಗೆದುಬಿಟ್ಟು ನಾನು ಏನು ಮಾಡ್ತೀನಪ್ಪ ಅಂತೇಳಿದ್ರೆ ಫ್ರೆಂಡ್ಸ್, ಅಲ್ಲಿರ್ತಕ್ಕಂಥ ಒಂದು ಸ್ವಲ್ಪ ಅದಾದ ನಂತರ ನಾನು ಏನು ಮಾಡ್ತೀನಿ ಫ್ರೆಂಡ್ಸ್, ಎಲ್ಲ ಫೋಟೋಗಳನ್ನು ಒಂದು ಕ್ಲೀನಾದ ಬಟ್ಟೆಯಿಂದ ಏನು ಮಾಡ್ತೀನಿ ಫ್ರೆಂಡ್ಸ್, ನೀಟಾಗಿ ಒರೆಸ್ಕೋತೀನಿ ಫ್ರೆಂಡ್ಸ್. ಇದೇ ರೀತಿ ಎಲ್ಲ ಫೋಟೋಗಳನ್ನು ನೀಟಾಗಿ ಒರೆಸ್ಕೋಬೇಕು ಫ್ರೆಂಡ್ಸ್.
ಇದಾದ ನಂತರ ಈ ಎಲ್ಲ ಫೋಟೋಗಳನ್ನು ಒರೆಸ್ಕೊಂಡ್ಬಿಟ್ಟು ನಾನು ಯಾವಾಗಲೂ ಏನು ಮಾಡ್ತೀನಿ ಫ್ರೆಂಡ್ಸ್ ಅಂದರೆ ಗಂಧ ಮತ್ತು ಕುಂಕುಮವನ್ನು ಹಚ್ತೀನಿ. ಆದರೆ ಈಗ ಗಂಧ ನಮ್ಮ ಮನೆಯಲ್ಲಿ ಖಾಲಿಯಾಗಿರೋ ಕಾರಣ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ವಿಭೂತಿಯನ್ನು ಒಂದು ಬಟ್ಲಲ್ಲಿ ನೆನೆಸಿಟ್ಟು ಆ ಬಟ್ಲಿನ ಅದೇ ವಿಭೂತಿಯನ್ನು ಹಚ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಏನಪ್ಪ ಅಂತೇಳಿದರೆ ಈ ಒಂದು ಪ್ಲೇಟನ್ನು ತೊಗೊಂಡ್ಬಿಟ್ಟು ಫ್ರೆಂಡ್ಸ್ ಅದರಲ್ಲಿ ಅಕ್ಕಿ ಹಾಕಿ ₹1 ಕಾಯಿನ್ ಇಟ್ಟು ನಾನು ನಂತರ ಆ ಕಳಶವನ್ನು ಆ ತಂಬಿಗೆಯನ್ನು ಆ ತಂಬಿಗೆ ತುಂಬ ನೀರು ಹಾಕಿ ಆ ಕಳಶವನ್ನು ಸ್ಥಾಪನೆ ಮಾಡ್ತೀನಿ ಫ್ರೆಂಡ್ಸ್. ಅದಾದ ನಂತರ 5 ಎಲೆಗಳನ್ನು ಅದರಲ್ಲಿಟ್ಟು ನಾನು ಏನು ಮಾಡ್ತೀನಿ ಅಂದರೆ ಆ ಒಂದು ಕಾಯನ್ನು ಆ ಕಳಶದಲ್ಲಿ ಇಡ್ತೀನಿ ಫ್ರೆಂಡ್ಸ್. ಇಟ್ಟಾದ ನಂತರ ಅದಕ್ಕೆ ಏನು ಮಾಡ್ತೀನಿ ಫ್ರೆಂಡ್ಸ್ ಅಂದರೆ ನಾನು ಅರಿಶಿನ ಕುಂಕುಮವನ್ನು ಹಚ್ತೀನಿ ಫ್ರೆಂಡ್ಸ್. ಅರಿಶಿನ ಕುಂಕುಮವನ್ನು ಈ ರೀತಿ ಕಳಶಕ್ಕೆ ಹಚ್ತಾಯಿದ್ದೀನಿ ಫ್ರೆಂಡ್ಸ್. ಇದಾದ ನಂತರ ನಾನು ಏನು ಮಾಡ್ತೀನಿ, ಈ ಮಹಾಮಾಯಿ ಫೋಟೋ ಎಲ್ಲಿಂದ ತಂದಿದ್ದೀನಪ್ಪ ಅಂತೇಳಿದರೆ ಕದ್ರಾದಲ್ಲಿ ತಂದಿದ್ದೀನಿ ಫ್ರೆಂಡ್ಸ್. ಕಳಶದಲ್ಲಿ ಕಾಯಿ ಇಟ್ಟು ಅರಿಶಿನ ಕುಂಕುಮ ಎಸೆದ ನಂತರ ನಾನು ಏನು ಮಾಡಿದೆ ಫ್ರೆಂಡ್ಸ್, ಮಾಂಗಲ್ಯವನ್ನು ಆ ಕಳಶಕ್ಕೆ ಹಾಕಿದೆ ಫ್ರೆಂಡ್ಸ್. ಅದಾದ ನಂತರ ಹೇಳಿದೆ ಅಲ್ಲ ಫ್ರೆಂಡ್ಸ್, ವಿಭೂತಿನ ನೀರಲ್ಲಿ ಕಲಸ್ಬಿಟ್ಟು ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ದೇವರಿಗೆ ಹಚ್ತಾಯಿದ್ದೀನಿ ಫ್ರೆಂಡ್ಸ್. ಪ್ರತಿ ಸರಿ ನಾನು ಏನು ಮಾಡ್ತಾಯಿದ್ದೆ, ಗಂಧವನ್ನು ಹಚ್ತಾಯಿದ್ದೆ. ಗಂಧ ಖಾಲಿಯಾಗಿರೋ ಕಾರಣ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಮೊದಲನೇದಾಗಿ ಹೀಗೆ ವಿಭೂತಿಯನ್ನು ಹಚ್ತಾಯಿದ್ದೀನಿ ಫ್ರೆಂಡ್ಸ್. ಈ ವಿಭೂತಿಯನ್ನು ನೀರಲ್ಲಿ ಕಲಸ್ಬಿಟ್ಟು ಮೊದಲು ಈ ರೀತಿ ಹಚ್ಬಿಟ್ಟು ಅದಾದ ನಂತರ ನಾನು ಏನು ಮಾಡ್ತೀನಪ್ಪ ಅಂತೇಳಿದರೆ ಕುಂಕುಮವನ್ನು ನಾನು ಹಚ್ತೀನಿ ಫ್ರೆಂಡ್ಸ್. ಎಲ್ಲ ದೇವ್ರಿಗೂ ವಿಭೂತಿ ಹಚ್ಬಿಟ್ಟಾದಮೇಲೆ ನಾನು ಏನು ಮಾಡ್ತೀನಿ ಅಂತೇಳಿದರೆ ಕುಂಕುಮವನ್ನು ಹಚ್ತೀನಿ ಫ್ರೆಂಡ್ಸ್. ಈ ಲಕ್ಷ್ಮೀ ಫೋಟೋಗೆ ಅರಿಶಿನ ಕುಂಕುಮ ಗಲ್ಲಕ್ಕೆ ಅರಿಶಿನ ಹಚ್ಚಿ ಆಮೇಲೆ ರಾಯರ ಫೋಟೋಕ್ಕೆ ವಿಭೂತಿ ಮತ್ತು ಕುಂಕುಮವನ್ನು ಹಚ್ತಿದ್ದೀನಿ ಫ್ರೆಂಡ್ಸ್. ನಂತರ ಆಂಜನೇಯನ ಫೋಟೋ, ಈ ಭಗವದ್ಗೀತೆಯ ಒಂದು ಬುಕ್ಕನ್ನು ನಾನು ಇಟ್ಟು ಸದಾಕಾಲ ಪೂಜೆ ಮಾಡ್ತೀನಿ ಫ್ರೆಂಡ್ಸ್. ಸಾಧ್ಯವಾದಷ್ಟು ನಾನು ಪ್ರತಿದಿನ ಒಂದೊಂದು ಪೇಜ್ನಷ್ಟು ಆ ಒಂದು ಭಗವದ್ಗೀತೆಯಲ್ಲಿರ್ತಕ್ಕಂಥ ಸಾರಗಳನ್ನು ಓದ್ತೀನಿ ಫ್ರೆಂಡ್ಸ್. ಬುಟ್ಟಿಯಲ್ಲಿ ಒಂದಿಷ್ಟು ಬುಟ್ಟಿಯಲ್ಲಿ ಹೂಗಳನ್ನು ಇಟ್ಕೊಂಡಿದ್ದೆ. ಈಗ ತದನಂತರ ಆ ಹೂಗಳನ್ನು ಏರಿಸಿ ಆಮೇಲೆ ತುಳಸಿ ಇಲ್ಲದೆ ನಾನು ಯಾವತ್ತೂ ಪೂಜೆ ಮಾಡೋದಿಲ್ಲ ಫ್ರೆಂಡ್ಸ್. ತುಳಸಿ ದಳಗಳನ್ನು ತಂದು ರಾಯರ ಮೇಲೆ, ಆಮೇಲೆ ಇಡೀ ಲಕ್ಷ್ಮೀ ಫೋಟೋದ ಮೇಲೆ, ಆಂಜನೇಯನ ಫೋಟೋದ ಮೇಲೆ, ಎಲ್ಲ ಫೋಟೋಗಳ ಮೇಲೆ ನಾನು ಏನು ಮಾಡಿಬಿಡ್ತೀನಿ ಅಂದರೆ ಇಟ್ಟಾದ ನಂತರ ದೀಪಗಳನ್ನು ಹಚ್ಚಿ ಊದುಬತ್ತಿಯನ್ನು ಬೆಳಗಿ ಈ ರೀತಿಯಾಗಿ ನಾನು ಪೂಜೆಯನ್ನು ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವತ್ತಿನ ಪೂಜೆಯ ವಿಧಾನ ನಂದಿದೆವು. ನಿಮಗೆ ಇಷ್ಟ ಆದರೆ ನಿಮ್ಗೇನು ಅನಿಸುತ್ತೆ ಅಂತೇಳಿ, ನಾ ಮಾಡಿರೋ ಪೂಜಾ ವಿಧಾನ ಯಾವ ರೀತಿ ಅನಿಸುತ್ತೆ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ರಾಯರು ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ ಕೇಳ್ಕೊತೀನಿ ಫ್ರೆಂಡ್ಸ್. ಎಲ್ಲರಿಗೆ ಆಯುಷ್ಯ ಆರೋಗ್ಯ ಸಂಪತ್ತು ಕೊಟ್ಟು ಕಾಪಾಡಲಿ ರಾಯರು. Bye friends. ನಿಮಗೆ ಈ ಒಂದು ಪೂಜಾ ವಿಧಾನ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೇಗಿದೆ ಪೂಜೆ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. Bye friends.